ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಪ್ರೀವಿಯಸ್ ಸೆಷನ್ ಅಲ್ಲಿ ನಾವು ಕ ಕ ಕಿ ಈ ಗುಣಿತಾಕ್ಷರಗಳಿಗೆ ಇರುವಂತಹ ವರ್ಡ್ಸ್ ಗಳನ್ನು ನಾವು ಕಲ್ತ್ಕೊಂಡಿದ್ದೀವಿ ಅಲ್ವಾ ಎಸ್ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಕಿ ಕು ಯಾವುದಲ್ಲ ಕೀ ಕು ಕ ಕಿ ಈ ಇರುವಂತದ್ದು ಪ್ರೀವಿಯಸ್ ಸೆಷನ್ ಅಲ್ಲಿ ಅಪ್ಲೋಡ್ ಮಾಡಿದ್ದೇನೆ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಕಿ ಕೂ ಅಂಡ್ ಕೂ ವರ್ಡ್ಸ್ ಪದಗಳು ಶಬ್ದಗಳು ಓಕೆ ಬೋತ್ ಕನ್ನಡ ಆ್ಯಂಡ್ ಇಂಗ್ಲಿಷ್ ಲ್ಯಾಂಗ್ವೇಜಸ್ ಎಸ್ ಹಿಯರ್ first character see here key okay key, key. okay first word is kita what do you mean by kita kita means insect ವಾಟ್ ವಾಟ್ ಈಸ್ ದಿಸ್ ಕೀ ಟಾ ಕ್ಯಾರೆಕ್ಟರ್ ಓಕೆ ಎಸ್ ಸೆಕೆಂಡ್ ಒನ್ ಈಸ್ ಕೀಲಿ ಕೀ ಕ್ಯಾರೆಕ್ಟರ್ ಲೀ ಕೀಲಿ ಕೀಲಿ ಮೀನ್ಸ್ ಕೀ ಓಕೆ ಕೀ ನೆಕ್ಸ್ಟ್ ಒನ್ ಕೀರ್ತನೆ ಅರ್ಕಾವಳಿ ಪದಗಳು ಅಂತಿವಿ ನಾವು ಇದಕ್ಕೆ ಇದನ್ನು ನಾನು ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿದ್ದೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಲಿಂಕ್ ಅನ್ನು ಹಾಕಿರ್ತೇನೆ ಹೌ ಟು ಪ್ರೊನೌನ್ಸ್ ಅಂಡ್ ಲರ್ನ್ ಲೈಕ್ ದೀಸ್ ವರ್ಡ್ಸ್ ಓಕೆ ಕೀರ್ತನೆ ಅರ್ಕ ಇದು ದಿಸ್ ಇಸ್ ಅರ್ಕ ಒತ್ತು ಬಿಫೋರ್ ದ ಕ್ಯಾರೆಕ್ಟರ್ ಓಕೆ ಅರ್ಕ ಒತ್ತು ಬಿಫೋರ್ ದ ಕ್ಯಾರೆಕ್ಟರ್ ಬಿಫೋರ್ ಯು ಕ್ಯಾನ್ ಪ್ರೊನೌನ್ಸ್ ರಿ ಪ್ರೊನೌನ್ಸಿಯೇಷನ್ ಈಚ್ ಅಂಡ್ ಎವ್ರಿ ಕ್ಯಾರೆಕ್ಟರ್ ಲೈಕ್ ಸಿ ಹಿಯರ್ ದಿಸ್ ಇಸ್ ರೈಟ್ see arka before the character ya before you can pronounce first r pronunciation surya sur ya just ya before the arka before the character before you can pronounce r pronunciation surya kirtane see ar Kavali see, or pronunciation before the character real pronunciation. This one separate I already uploaded how to read the Ar Kavali words. Description box you can check and learn that. Okay, yes. Kirtane, this is Kirtane. Kirtane means a devotional song, devotional songs. Okay. What is this? Kirtane. ಕೀರ್ತನೆ ಕೀರ್ತನೆ ನೆಕ್ಸ್ಟ್ ಒನ್ ಈಸ್ ಕೀಟಾಣು ವರ್ಮ್ಸ್ ಕೀಟಾಣು ರೋಗ ಇಲ್ ಇಲ್ನೆಸ್ ಆಗ್ತದೆ ಕೀಟಾಣುಗಳಿಂದ ಅಲ್ವಾ ಕೀಟಾಣು ಜರ್ಮ್ಸ್ ಎಸ್ ನೆಕ್ಸ್ಟ್ ಒನ್ ಈಸ್ ಕೀರು ತಿ

ಕೀರ್ತನೆ ಕೀಟಾಣು ಕೀರುತಿ ಡೋಂಟ್ ಫಾರ್ಗಟ್ ಟು ಸಬ್ಸ್ಕ್ರೈಬ್ ಮೈ ಚಾನಲ್ ಎಸ್ ನೆಕ್ಸ್ಟ್ ಕ್ಯಾರೆಕ್ಟರ್ ಈಸ್ ಕು ಸಿ ಬರೀತಲ್ಲ ನೋಡಿ ಇದು ಯಾವುದು ಕ್ಯಾರೆಕ್ಟರ್ ಕು ಪ್ಲಸ್ ಉ ಕು ಓಕೆ ಸೊ ಫಸ್ಟ್ ವರ್ಡ್ ಇಸ್ ಕುಮಾರ కుమార కుమార మీన్స్ సన్ ఓకే కుమార మీన్స్ వాట్ సన్ సో డోటర్ కుమారి జెండర్ ఆల్సో సింజ్ ద జెండర్ కుమార కుమారి కు మా కుమారి మీన్స్ వాట్ డోటర్ डॉटर कुमारी मीन डॉटर नेक्स्ट वन कुरी मीन शीप कुरी मीन शीप नेक्स्ट वन कदुरे कुक्टर दू कैरेक्टर रे कैरेक्टर कदुरे कदुरे मीन हॉस् हॉस् Next one, Kuruda. Kuruda unable to see anything. He is called a Kuruda. Kuruda means blind. Blind. Ankitanam. Sorry, Kuruda anuruthanam. Kumara son. Kumari daughter. Kuri sheep, Kudure horse. कुछ कुमार कुमारी कुरी कदरे कुर कुरडा गोस्ट सर ने अन्वर्थ नाम ओके अनेबलिथिंग स्पेशल नेम कुरड ओके दिस गोस्वर्थ नाम कू क्यारेक्टर्टर ku character words ku so first one is ku gu ku gu gu means cry next one ku su Koo su baby ku su next one is अडिशन नेक्स्ट वन कूद कूदलू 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 मीन हेर ಕೂಗು ಕ್ರೈ ಕೂಸು ಬೇಬಿ ಕೂರು ಸಿಟ್ ಕೂಡಿಸು ಅಡಿಷನ್ ಕೂದಲು ಹೇರ್ ಕೂಗು ಕೂಸು ಕೂರು ಕೂಡಿಸು ಕೂದಲು ಇದಿಷ್ಟು ನಾವು ಇವತ್ತಿನ ತರಗತಿಯಲ್ಲಿ ನೋಡಿಕೊಂಡ್ವಿ ನನ್ನ ಈ ಯೂಟ್ಯೂಬ್ ಚಾನಲ್ನ ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಅನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ ಎಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್